ಫ್ರೆಂಡ್ಸ್, ಸನಾತನ ಧರ್ಮದಲ್ಲಿ ಶಕ್ತಿಶಾಲಿ ನಾಗಗಳು ಯಾವುದೆಲ್ಲ ಗೊತ್ತಾ? ಫ್ರೆಂಡ್ಸ್, ಶೇಷನಾಗ ಹಾಗೆ ವಾಸುಕಿ ನಾಗವನ್ನು ಬಿಟ್ಟು ಇನ್ನು ಹಲವಾರು ನಾಗಗಳು ಶೇಷನಾಗ ಹಾಗೂ ವಾಸುಕಿಗಿಂತಲೂ ಶಕ್ತಿಶಾಲಿಯಾಗಿರುತ್ತವೆ. ಹಾಗಾದರೆ ಆ ಶಕ್ತಿಶಾಲಿ ಸರ್ಪಗಳು ಯಾವುವು? ವಿಡಿಯೋ ಮುಂದುವರಿಸೋ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ವಿಡಿಯೋ ನಿಮಗೆ ಮಿಸ್ಸೇ ಆಗಲ್ಲ. ಫ್ರೆಂಡ್ಸ್, ಶಕ್ತಿಶಾಲಿ ಹಾವುಗಳಲ್ಲಿ ಮೊದಲ ಸರ್ಪ ಮಾನಸದೇವಿ. ಮಾನಸದೇವಿಯನ್ನು ಸರ್ಪಗಳ ದೇವಿ ಅಂತ ಸಹ ಕರೀತಾರೆ. ಇನ್ನು ಈ ಸರ್ಪವನ್ನು ಮೂಲತಃ ಪಶ್ಚಿಮ ಬಂಗಾಳದಲ್ಲಿ ಪೂಜಿಸ್ತಾರೆ. ಇನ್ನು ಎರಡನೇ ಸರ್ಪ ಧೃತರಾಷ್ಟ್ರ. ಇವರು ಮಹಾಭಾರತದಲ್ಲಿ ಬರೋ ಧೃತರಾಷ್ಟ್ರ ಅಲ್ಲ, ಇವರು ಅತ್ಯಂತ ಶಕ್ತಿಶಾಲಿ ಹಾವು. ಹಾಗೆ ಇವರು ಪ್ರಜಾಪತಿ ಕಶ್ಯಪ ಹಾಗೆ ಕದ್ರುವಿನ ಪುತ್ರ. ಇನ್ನು ಮೂರನೆಯ ಸರ್ಪ ಪದ್ಮ. ಈ ಸರ್ಪವು ಅಷ್ಟ ಸರ್ಪಗಳಲ್ಲಿ ಒಂದು. ಹಾಗೇನೆ ಪದ್ಮನಾಗವನ್ನ ಅತಿ ಹೆಚ್ಚು ಬುದ್ಧಿವಂತ ಸರ್ಪ ಅಂತ ಸಹ ಕರೆಯಲಾಗುತ್ತೆ. ಇನ್ನು ನಾಲ್ಕನೆಯದು ಉಲೂಚಿ. ನಿಮಗೆ ಗೊತ್ತಿರೋ ಹಾಗೆ ಉಲೂಚಿ ಅರ್ಜುನನನ್ನ ಮದುವೆಯಾದ ನಾಗರಾಣಿ. ಇನ್ನು ಮಹಾಭಾರತದಲ್ಲಿ ಅರ್ಜುನನನ್ನ ಪುನರ್ಜೀವಿಸಲು ಉಲೂಚಿ ಸಹಾಯ ಮಾಡ್ತಾಳೆ. ಇನ್ನು ಐದನೇ ಸರ್ಪ ಕಾರ್ಕೋಟಕ. ಹೆಸರಿನ ರೀತಿಯಲ್ಲೇ ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಕಾರ್ಕೋಟಕವನ್ನು ಅತ್ಯಂತ ಶಕ್ತಿಶಾಲಿ ಸರ್ಪ ಅಂತ ಅನ್ವಯಿಸಲಾಗಿದೆ. ಫ್ರೆಂಡ್ಸ್, ಸರ್ಪಗಳ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.